ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ನೋಡಿರಿ, ಬೆಳಗ್ಗೆನ ಪೂಜೆಗೆ ಹೂ ಹರಿಯಾಕಂತ ಬಂದಿದ್ದೆ ನಾನು. ಇವು ಪರ್ಪಲ್ ಕಲರ್ ದಾಸವಾಳ ಹೂ ಭಾಳ ಆಗಿದ್ವು ನೋಡಿರಿ. ನಾನು ಸ್ವಲ್ಪ ಇದನ್ನು ವಿಡಿಯೋ ಮಾಡ್ಕೊಂಡೇನಿ. ಇವತ್ತು ಭಾಳ ಆಗಿದ್ವು ಹೂವು. ಮಧ್ಯಾಹ್ನ ಊಟಕ್ಕೆ ನಾನು ಕಿರಕಸಾಲಿ ಮತ್ತು ಹಕ್ಕರ್ಕಿ ತೊಗೊಂಡು ಬಂದಿದ್ರು ರೀ. ಕರ್ಚಿಕಾಯಿನೂ ತೊಗೊಂಡು ಬಂದಿದ್ರೆ. ಮೊದ್ಲು ತಪ್ಪಲು ಪಲ್ಯನ ಮಾಡಿದ್ರಾತಂಥೇಳಿ ಇವ ಎರಡನ್ನೂ ನಾನು ಈಗ ಸೋಸ್ಕೊಳಕತ್ತೇನೆ ನೋಡಿರಿ. ಕಿರಕಸಾಲಿನ ಸೋಸ್ಕೊಂಡೆ ಒಂದು ನಾಲ್ಕೈದು ಸಲ ನೀರಿನೊಳಗೆ ಸ್ವಚ್ಛಗೆ ತೊಳೆದು ಇಟ್ಕೊಂಡೇನಿ ರೀ ನಾನು ಒಂದು ಇದನ್ನು. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ ತೊಗೊಂಡೇನಿ ರೀ. ಈಗ ಇದಕ್ಕೆ ಒಗ್ಗರ್ಣೆ ಕೊಡೋಣ. ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ರೀ. ಇದು ಸ್ವಲ್ಪ ಕೆಂಪಾಗ್ಬೇಕು. ಅಷ್ಟಾಗಿಂದ ಇದಕ್ಕೆ ಮೆಣಸಿನ್ಕಾಯಿ ಹಾಕೋಣ್ರಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡು ಸ್ವಲ್ಪ ಫ್ರೈ ಆಗಿಂದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕಿ, ಕಿರಕಸಾಲಿ ಹಾಕಿ ಒಂದು 2-3 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಕಿರಕಸಾಲಿ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಈಗ ಮಳೆಗಾಲ ಅಲ್ರಿ, ಈಗ ತಪ್ಪಲು ಪಲ್ಯ ಭಾಳ ಬರಾಕತ್ತೈತಿ. ಕಿರಕಸಾಲಿ, ಹರಿ ಪಲ್ಯ ಮತ್ತು ಸಬ್ಬಸ್ಗೆ ಅದ. ಇದು ಕಿರಕಸಾಲಿ ಸ್ವಲ್ಪನೂ ಹುಳ ಇದ್ದಿದ್ದಿಲ್ಲ ನೋಡಿರಿ, ಅಷ್ಟು ಚಲೋ ಇತ್ತು ಪಲ್ಯ. ಇದು ಕಿರಕಸಾಲಿ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ, ಅಷ್ಟು ರುಚಿನೂ ಆಗಿರ್ತೈತಿ. ಈಗ ನೋಡಿರಿ, ಎಲ್ಲ ಫ್ರೈ ಆಗೈತಿ. ನಾನು ಕಿರಕಸಾಲಿ ಹಾಕ್ಕೋತೀನಿ ಇದಕ್ಕೆ. ನೋಡೋಕೆ ಇದು ಭಾಳ ಅನಿಸ್ತೈತಿ. ಇದು ಎಣ್ಣೆ ಒಳಗೆ ತಾಳಸ್ಕೊಂಡ್ವಿ ಅಂದ್ರೆ ಕರಿಗೆ ಸ್ವಲ್ಪ ಆಗತ್ತೆ ಪಲ್ಯ. ನೋಡಿರಿ ಎಷ್ಟಾತು ಇದು. ಈಗ ಇದು ರೆಡಿ ಆಗೈತಿ ಕಿರಕಸಾಲಿ. ನಾನು ಈಗ ಹಕ್ಕರ್ಕಿದ ಪಲ್ಯ ಮಾಡಾಕತ್ತೇನೆ. ಹಕ್ಕರ್ಕಿಗೆ ನಾನು ಸೋಸ್ಕೊಂಡೇನೆ ನೋಡಿರಿ. ಇದನ್ನು ಒಂದು ನಾಲ್ಕೈದು ಸಲ ನೀರಿನೊಳಗೆ ಸ್ವಚ್ಛಗೆ ತೊಳ್ಕೊಂಡು ಇದನ್ನು ಸಣ್ಣಗೆ ಹೆಚ್ಚಿಟ್ಕೋತೇನೆ ರೀ. ಯಾಕಂದ್ರೆ ಇದು ಎಲೆ ದಪ್ಪ ಆಗತ್ತೆ, ಅದಕ್ಕೆ ಇದನ್ನು ಹೆಚ್ಕೋಬೇಕು. ಇದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡು ಇದಕ್ಕೆ ನಾನು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಸ್ವಲ್ಪ ಈರುಳ್ಳಿ ತೊಗೊಂಡೇನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ. ಈಗ ಇದನ್ನು ಪಲ್ಯ ಮಾಡೋಣ ರೀ. ಒಲೆ ಮ್ಯಾಗ ಎಣ್ಣೆ ಕಾಯಕಿಟ್ಟೇನಿ ರೀ. ಈಗ ಇದಕ್ಕೆ ನಾನು ಒಂದೆರಡು ಕಾಳು ಜೀರಿಗೆ ಹಾಕಿ ಎಣ್ಣೆ ಕಾಯ್ಲಿ ರೀ ಇದು.
ಜೀರಿಗೆ ಚಟಪಟ ಅಂದಿಂದ ಇದಕ್ಕೆ ನಾವು ಜಜ್ಜಿಟ್ಕೊಂಡಿದ್ದು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ ರೀ, ಜಜ್ಜಿಟ್ಕೊಂಡೇನು ಅದನ್ನು. ಈಗ ಅದನ್ನು ಹಾಕ್ತೇನೆ ಈಗ ಇದಕ್ಕೆ. ಇದು ರೊಟ್ಟಿ ಒಳಗೆ ನಾವು ಹಂಗೆ ತಿಂತೀವಿ ಹಸಿದ. ಇವತ್ತು ಇದನ್ನು ಪಲ್ಯ ಮಾಡ್ಬೇಕಂತೇಳಿ ಮಾಡತ್ತೇನೆ. ಈ ರೀತಿ ಪಲ್ಯ ಮಾಡಿದ್ರೆ ಭಾಳ ರುಚಿಯಾಗಿರ್ತೈತಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಲಿ ರೀ. ಇದಕ್ಕೀಗ ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡು ಸ್ವಲ್ಪ ಫ್ರೈ ಆಗಿಂದ ನಾನು ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿ ಹಾಕ್ತೀನಿ ರೀ ಇದಕ್ಕೆ. ಈಗ ನೋಡಿರಿ, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಇದಕ್ಕೆ ಅರ್ಶಿಣ ಪುಡಿ, ಉಪ್ಪು ಇಷ್ಟ ನೋಡಿರಿ ಇದಕ್ಕೆ, ಮತ್ತೇನು ಹಾಕೋಂಗಿಲ್ಲ. ನೋಡಿರಿ, ಈಗ ಒಂದೆರಡು ನಿಮಿಷ ಫ್ರೈ ಆಗಿಂದ ನಾನು ಹೆಚ್ಚಿಟ್ಕೊಂಡಿದ್ದೆ ಅಕ್ಕರ್ಕಿ ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡ್ರೆ ಹಕ್ಕರ್ಕಿ ಪಲ್ಯ ರೆಡಿ ಆಗುತ್ತೆ. ನಾನು ಕರ್ಚಿಕಾಯಿ ಪಲ್ಯನೂ ಮಾಡಿಟ್ಕೊಂಡೇನಿ ರೀ ಈಗ. ಇನ್ನು ಇವೆರಡು ಪಲ್ಯ ಆಗಿಂದ ರೊಟ್ಟಿ ಮಾಡ್ಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈಗ ನಾನು ಜಿಗಟಿಗೆ ನೀರಿಟ್ಟಿದ್ದೆ. ಈಗ ರೊಟ್ಟಿಗೆ ನಾನು ಜಿಗಟು ಹಾಕ್ಕೋತೀನಿ ರೀ. ಜಿಗಟು ಹಾಕ್ಕೊಂಡೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಎಲ್ಲ ಮಾಡಿ ಮುಗಿಸಿಂದ ಮಧ್ಯಾಹ್ನ ನಾವು ಊಟ ಮಾಡ್ತೀವಿ. ನೋಡಿರಿ, ಈ ಕಡೆ ಪಲ್ಯನೂ ರೆಡಿ ಆಗೈತಿ. ಈಗ ಊಟ ಮಾಡೋಣ ಬರ್ರಿ ಎಲ್ಲರೂ. ಕರ್ಚಿಕಾಯಿ ಪಲ್ಯ, ಹಕ್ಕರ್ಕಿ ಪಲ್ಯ, ಕಿರಕ್ಸಾಲಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಮೊಸರು, ಚಟ್ನಿ ಎಲ್ಲ ಐತೆ ನೋಡಿರಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.